ಮುಂದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳ ವಿವರ ಈ ರೀತಿ ಇದೆ. ಹೆಸರು ಓದ ಓದ್ ಓದ್ತಾ ಇದ್ದೇನೆ, ಆ ವಿದ್ಯಾರ್ಥಿಗಳು ತಯಾರಾಗಿರಬೇಕು. ಅನಘರಾವ್, ವಚನ್ ರಾವ್, ಕೆ ಅನೀಶ್, ಸ್ಪರ್ಶ ಪ್ರಭಾ ರಾವ್, ಪ್ರಣಮ್ಯ ರಾವ್, ಪ್ರಗತಿ ರಾವ್ ಮೋರೆ. ಮೊತ್ತ ಮೊದಲನೇದಾಗಿ ಅನಘ ರಾವ್ ಹೆತ್ತವರೊಂದಿಗೆ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಶ್ರೀಯುತ ಗಿರೀಶ್ ರಾವ್, ನಮ್ಮ ದೇವಳದ ಆಡಳಿತ ಮುಕ್ತೇಸರರು ಹಾಗೂ ಶ್ರೀ ಆಶಾ ಜಿ ರಾವ್ ಇವರ ಸುಪುತ್ರಿ ಅನಘ ರಾವ್. ಇವರು ಕ್ರೈಸ್ಟ್ ಕಿಂಗ್ ಆಂಗ್ಲ ಮಾಧ್ಯಮ ಶಾಲೆ ಕಾರ್ಕಳ ಇಲ್ಲಿ ಎಸ್ ಎಸ್ ಎಲ್ ಸಿಯನ್ನು ಪೂರೈಸಿರ್ತಾರೆ. ಆರುನೂರ ಇಪ್ಪತ್ತೈದು ಅಂಕ ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಎಂಟು ಅಂಕವನ್ನು ಪಡೆದು ಶೇಕಡ ತೊಂಬತ್ತೇಳು ಬಿಂದು ಎರಡು ಎಂಟು ಶೇಕಡವನ್ನು ಪಡೆದು ನಮ್ಮ ಸಮಾಜಕ್ಕೆ, ಕುಟುಂಬಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಿರ್ತಾರೆ. ತಮ್ಮ ಹೆತ್ತವರಿಂದಲೇ ಸನ್ಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ವೇದಿಕೆಯಲ್ಲಿ ಅವರ ಹೆತ್ತವರು ಕೂಡ ಆಸೀನರಾಗಿರ್ತಾರೆ. ಸುಂದರದ ಕ್ಷಣ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೂ ಇವರು ದ್ವಿತೀಯ ಭಾಷೆ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕವನ್ನು ತಂದುಕೊಟ್ಟಿರ್ತಾರೆ. ಇವರಿಗೆ ತಮ್ಮ ಕೈ ಚಪ್ಪಾಳೆ ಆಶೀರ್ವಾದ ಇರಲಿ ಅಂತೇಳಿ ಹೇಳ್ತಾ ಇದ್ದೇನೆ. ಶುಭವಾಗಲಿ ತಮಗೆ. ಮುಂದೆ ವಚನ್ ರಾವ್.